ನಾನಿವತ್ತು ನಿಮಗೆ ಬಹಳ ಸುಂದರವಾದಂತಹ ಒಂದು ದೇವಸ್ಥಾನವನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಈ ದೇವಾಲಯ ವಿಶೇಷ ಏನು ಗೊತ್ತಾ? ಈ ದೇವಾಲಯದಲ್ಲಿ ಉಡ ಅಂದ್ರೆ ಕಾಡು ಹಲ್ಲಿಯನ್ನ ದೇವರು ಅಂತ ಪೂಜೆ ಮಾಡಲಾಗುತ್ತೆ. ಈ ಊರಿನ ಜನ ಕೂಡ ಎಲ್ಲಾದರೂ ಉಡವನ್ನ ಕಂಡ್ರೆ ನಮಸ್ಕಾರ ಮಾಡ್ತಾರೆ, ದೇವರು ಅಂತ ಆತನನ್ನ ಪೂಜೆ ಮಾಡ್ತಾರೆ. ಅದು ಎಲ್ಲಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ಸೌಜನ್ಯ ರಜತ್. ಹಾಗಾದ್ರೆ ಈ ದೇವಾಲಯ ಎಲ್ಲಿದೆ? ಈ ದೇವಾಲಯದ ವಿಶೇಷತೆ ಏನು? ಈ ದೇವಾಲಯದಲ್ಲಿ ಹರಿಹರ ಹೇಗೆ ಉದ್ಭವವಾದ್ರು? ಈ ದೇವಾಲಯದಲ್ಲಿ ಉಡ ಅಂದ್ರೆ ಕಾಡು ಹಲ್ಲಿಯನ್ನ ಯಾಕೆ ಪೂಜೆ ಮಾಡಲಾಗುತ್ತೆ? ಆ ಒಂದು ವಿಷಯನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಸ್ಟೋರಿನ ಕೊನೆವರೆಗೂ ಕೇಳಿ, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಈ ದೇವಾಲಯ ಕರ್ನಾಟಕದ ಮುಕುಟಮಣಿಯಂತಿರುವ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸುಮಾರು ಹದಿಮೂರು ಕಿಲೋಮೀಟರ್ ದೂರದಲ್ಲಿ ದೇವರಹಳ್ಳಿ ಎಂಬ ತಾಲೂಕಿನಲ್ಲಿರುವಂತಹ ಪುಣ್ಯಕ್ಷೇತ್ರ. ಈ ಸುಂದರವಾದ ಬೆಟ್ಟ ಶ್ರೀ ರಂಗನಾಥ ಸ್ವಾಮಿಯ ಪವಿತ್ರ ಕ್ಷೇತ್ರ ಉಡುಗಿರಿ. ಹರಿಹರರು ಉಡುವಿನ ರೂಪ ಅಂದ್ರೆ ಕಾಡು ಹಲ್ಲಿಯ ರೂಪದಲ್ಲಿ ಬಂದು ನೆಲೆಸಿದ ಕಾರಣಕ್ಕಾಗಿ ಈ ಕ್ಷೇತ್ರವನ್ನ ಉಡುಗಿರಿ ಅಂತ ಕರೆಯಲಾಗುತ್ತೆ. ಈ ಬೆಟ್ಟವು ಗೋಧಿಕಾ ಆಕಾರದಲ್ಲಿರುವುದರಿಂದ ಗೋಧಿಕಾದ್ರಿ ಮತ್ತು ಹಲವಾರು ದೇವತೆಗಳು ನೆಲೆಸಿರುವುದರಿಂದ ದೇವರಗುಡ್ಡ ಹಾಗೆ ಉಡಮರಡಿ ಎಂದು ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತೆ. ಇನ್ನು ದೇವಾಲಯಗಳ ವಿಷಯಕ್ಕೆ ಬಂದ್ರೆ ಶ್ರೀ ರಂಗನಾಥ ಸ್ವಾಮಿ ಪತ್ನಿ ಸಮೇತ ನೆಲೆಸಿರುವಂತಹ ಕ್ಷೇತ್ರ. ಉಡುಗಿರಿಯ ಮೇಲೆ ಪೂರ್ವಾಭಿಮುಖವಾಗಿ ಶ್ರೀ ರಂಗನಾಥ ಸ್ವಾಮಿ ದೇವಾಲಯವಿದ್ದು, ಹಾಗೆ ಪಶ್ಚಿಮಾಭಿಮುಖವಾಗಿ ಶ್ರೀ ಲಕ್ಷ್ಮೀದೇವಿಯ ದೇವಾಲಯವೂ ಇದೆ. ಬೆಟ್ಟದ ಮೇಲೆ ದೇವಾಲಯಗಳನ್ನು ಸುತ್ತುವರೆದ ಕಲ್ಲಿನ ಗೋಡೆಗಳನ್ನ ಪೌಳಿ ಗೋಡೆ ಎಂದು ಕರೆಯಲಾಗುತ್ತೆ. ನೂರಾರು ವರ್ಷಗಳಿಂದ ಗಾಳಿ, ಮಳೆ ಮುಂತಾದ ಭೌತಿಕ ಘಟನೆಗಳಿಗೆ ಜಗ್ಗದೆ ನಿಂತಿರುವಂತಹ ಕೋಟೆಯಂತೆ ನಿಂತಿದೆ. ರಂಗನಾಥ ದೇವಾಲಯದ ಎದುರಿಗೆ ಗರುಡಗಂಬವಿದ್ದು ಗರುಡನ ಚಿಕ್ಕ ಗುಡಿಯೂ ಇದೆ. ಗರ್ಭಗುಡಿಯಲ್ಲಿ ಎದುರಿಗೆ ಕೆಳಭಾಗದಲ್ಲಿ ಸುಮಾರು ಒಂದು ಅಡಿಯಷ್ಟು ಎತ್ತರದ ಲಿಂಗರೂಪದ ಶಿಲೆಯೊಂದು ಗೋಚರಿಸುತ್ತೆ. ಇದುವೇ ಹರಿಹರ ಉದ್ಭವ ಮೂರ್ತಿ. ಈ ಶಿಲಾಮೂರ್ತಿಯು ಶ್ಯಾಮವರ್ಣದಿಂದ ಕೂಡಿದೆ. ಹರಿಯ ರೂಪರೇಖೆಗಳಿಂದ ಶಂಖ, ಚಕ್ರ, ಸುವರ್ಣರೇಖೆ ಮತ್ತು ದ್ವಾದಶ ನಾಮಗಳಿವೆ. ಹಿಂಭಾಗವು ಹವಳವರ್ಣದಿಂದ ಕೂಡಿದ್ದು ಹರನ ರೂಪರೇಖೆಗಳಿಂದ ತ್ರಿನೇತ್ರ, ಜಟೆ, ಗಂಗೆ ಮತ್ತು ಬಾಣದ ಗುರುತುಗಳಿಂದ ಕೂಡಿರುವುದನ್ನ ಸೂಕ್ಷ್ಮವಾಗಿ ಗಮನಿಸಬಹುದು. ಈ ಉದ್ಭವ ಮೂರ್ತಿಯು ಹರಿಹರ ಇಬ್ಬರು ಭೇದವಿಲ್ಲದೆ ನೆಲೆಸಿದ್ದಾರೆ ಎಂಬುದಕ್ಕೆ ಸಂಕೇತವಾಗಿದೆ. ಈ ಶಿಲಾಮೂರ್ತಿಯು ಪ್ರತಿ ವರ್ಷ ಬೆಳೆಯುತ್ತಿದೆ ಅನ್ನೋದು ಕೆಲವರ ನಂಬಿಕೆಯಾಗಿದೆ. ಇನ್ನು ದೇವಾಲಯದ ಗರ್ಭಗುಡಿಯಲ್ಲಿ ಎದುರಿಗೆ ಎತ್ತರದ ಸ್ಥಾನದಲ್ಲಿ ಪ್ರತಿಷ್ಠಾಪಲ್ಪಟ್ಟಿರುವ ವಿಗ್ರಹವೇ ಸ್ವಾಮಿ ಕೇಶವಮೂರ್ತಿಯದು. ಈ ಮೂರ್ತಿಯನ್ನ ಬೇಟೆ ರಂಗಪ್ಪ ಎಂದು ಕರೆಯಲಾಗುತ್ತೆ. ಉದ್ಭವ ಮೂರ್ತಿ ಅತಿ ಚಿಕ್ಕ ಪ್ರಮಾಣದಲ್ಲಿದ್ದು ದೂರದಿಂದ ವೀಕ್ಷಿಸುವವರಿಗೆ ಗೋಚರಿಸುವುದಿಲ್ಲ.
ಆದ ಕಾರಣ ದೇವಾಲಯದ ಹೊರಬಾಗಿಲ ಬಳಿಯಿಂದ ನೋಡುವವರಿಗೆ ಗೋಚರಿಸುವಂತೆ ಕೇಶವಮೂರ್ತಿ ದೇವರ ವಿಗ್ರಹವನ್ನ ಪ್ರತಿಷ್ಠಾಪಿಸಲಾಗಿದೆ. ವಿಜಯನಗರದ ಅರಸರು ಶ್ರೀಕೃಷ್ಣ ದೇವರಾಯರು ಈ ವಿಗ್ರಹವನ್ನ ಪ್ರತಿಷ್ಠಾಪಿಸಿದರು ಅಂತ ಇತಿಹಾಸ ನಮಗೆ ತಿಳಿಸುತ್ತೆ. ಹಾಗಾದ್ರೆ ಇಲ್ಲಿ ಹರಿಹರರ ಅವತಾರ ಹೇಗೆ ಆಯಿತು ಅನ್ನೋದನ್ನ ನಾನೀಗ ತಿಳಿಸ್ತಾ ಇದ್ದೀನಿ. ಹರಿಹರ ಇಬ್ಬರು ಭೂ ಸಂಚಾರವನ್ನ ಮಾಡಲಿಚ್ಛಿಸಿ ತಮ್ಮನ್ನ ಯಾರು ಕಂಡು ಹಿಡಿಬಾರ್ದು ಅನ್ನೋ ಉದ್ದೇಶದಿಂದ ಉಡದ ರೂಪ ಅಂದ್ರೆ ಕಾಡು ಹಲ್ಲಿಯ ರೂಪವನ್ನ ತಾಳಿದರು. ದುಷ್ಟ ನಿಗ್ರಹ ಹಾಗೆ ಶಿಷ್ಟ ಪಾಲನೆಯ ಉದ್ದೇಶದಿಂದ ಭೂಮಿಯ ಮೇಲೆ ಸಂಚರಿಸುತ್ತಿರುವಾಗ ವಿಸ್ಮಯಕಾರಿ ಘಟನೆಯೊಂದು ನಡೆಯಿತು. ವಿಜಯನಗರದ ಅರಸರು ಇಮ್ಮಡಿ ಹರಿಹರ ದೇವರ ಆಳ್ವಿಕೆಯ ಕಾಲದಲ್ಲಿ ಬೇಟೆಯಾಡುತ್ತಾ ಈ ಭಾಗದಲ್ಲಿ ಬಂದಾಗ ಅವರ ಸಂಗಡ ಬಂದಿದ್ದಂತಹ ಬೇಟೆಗಾರರ ತಂಡವು ಚನ್ನಗಿರಿ ತಾಲೂಕಿನ ತೊಪ್ಪೇನಹಳ್ಳಿಯಿಂದ ದೂರದಲ್ಲಿರುವ ಧೂಪದ ಮರಡಿ ಎಂಬ ಗುಡ್ಡವನ್ನ ಪ್ರವೇಶಿಸಿತು. ತಕ್ಷಣವೇ ಘಮಘಮಿಸುವ ಸುವಾಸನೆ ಬೇಟೆಗಾರರ ಮೂಗಿಗೆ ಬಡಿಯುತ್ತೆ. ಈ ಸುವಾಸನೆ ಎಲ್ಲಿಂದ ಬಂತು ಅಂತ ಯೋಚಿಸ್ತಿರುವಾಗಲೇ ಬಿಲ್ಲದಿಂದ ಒಂದು ಕಾಡು ಹಲ್ಲಿ ಹೊರಗಡೆ ಬರುತ್ತೆ. ಕೂಡಲೇ ಸುವಾಸನೆಯ ಪ್ರಮಾಣ ಕೂಡ ಹೆಚ್ಚಿಸುತ್ತೆ. ಇದರಿಂದ ಆಶ್ಚರ್ಯಗೊಂಡಂತಹ ಬೇಟೆಗಾರರು ಸುವಾಸನೆಗೆ ಕಾರಣವಾದಂತಹ ಈ ಕಾಡು ಹಲ್ಲಿನ ಹಿಡಿಬೇಕು ಅಂತ ಮುಂದಾಗ್ತಾರೆ. ದೈವ ಸಂಭೂತವಾದಂತಹ ಉಡವು ಬೇಟೆಗಾರರಿಗೆ ಬಹಳಷ್ಟು ಆಟ ಆಡಿಸುತ್ತೆ. ಬೆಳ್ಳಿಗನೂರು ಎಂಬ ಗ್ರಾಮಕ್ಕೆ ಭೇಟಿ ನೀಡಿದಾಗ ಬೆಳ್ಳಿಯ ಉಡವಾಗಿ ಕಾಣಿಸಿಕೊಳ್ಳುತ್ತೆ. ಈಗ ಚನ್ನಾಪುರ ಎಂದು ಕರೆಯಲ್ಪಡುವಲ್ಲಿ ಚಿನ್ನದ ಉಡವಾಗಿ ಕಾಣಿಸಿಕೊಂಡಾಗ ಒಂದು ಶಕ್ತಿ ಉದ್ಭವವಾಯಿತು ಅಂತ ಹೇಳಲಾಗುತ್ತೆ. ಆ ಶಕ್ತಿಯೇ ಕರಿಯಮ್ಮ, ಆ ಊರಿನ ಗ್ರಾಮ ದೇವತೆ. ಈ ವಿಚಿತ್ರ ರೂಪದ ಪ್ರಾಣಿಯನ್ನ ಹೇಗಾದರೂ ಮಾಡಿ ಹಿಡಿಲೇಬೇಕು ಅಂತ ಬೇಟೆಗಾರರು ಪ್ರಯತ್ನ ಪಟ್ಟಾಗ ಚಕ್ಕುಲಿ ಆಕಾರವನ್ನ ಪಡೆಯುತ್ತೆ. ಮುಂದೆ ಅವರನ್ನ ವಂಚಿಸುತ್ತಾ ನಡೆದಾಗ ದೊಡ್ಡ ಗಾತ್ರದ ಉಡವಾಗಿ ಕಾಣಿಸಿಕೊಳ್ಳುತ್ತೆ. ಈ ಜಾಗವನ್ನ ಈಗ ಹಿರೆಯೊಡ ಅಂತ ಕರೀತಾರೆ. ಈ ರೀತಿಯಾಗಿ ಕೊಡದಹಳ್ಳಿ, ಕಾಕನೂರು, ನಿಂಬಾಪುರ ಈ ಸ್ಥಳಗಳಿಗೆ ಹೋಗಿ ವಿವಿಧ ಆಕಾರಗಳನ್ನ ಪಡೆಯುತ್ತೆ. ಹೀಗೆ ಹೊರಟಂತ ಶಕ್ತಿ ರೂಪದ ಉಡವು ನಿಂಬಾಪುರದ ಬಳಿಯ ಹಿಂಭಾಗದ ಎರಡೂ ಕಾಲುಗಳ ಮೇಲೆ ದಕ್ಷಿಣ ಮುಖವಾಗಿ ನಿಂತು ದೇವರ ಗುಡ್ಡವನ್ನ ನೋಡ್ತಾ ಇತ್ತಂತೆ. ಬೇಟೆಗಾರರು ಇನ್ನೇನು ಸಿಕ್ಕೇ ಬಿಡ್ತು ಅಂತ ಹತ್ತಿರಕ್ಕೆ ಬಂದಾಗ ಬಿಲ್ಲದಲ್ಲಿ ಅಡಗಿಕೊಂಡು ಬಿಡ್ತಂತೆ. ಈ ವೈವಿಧ್ಯಪೂರ್ಣ ಪ್ರಾಣಿಯನ್ನ ಹಿಡಿದು ತಿನ್ಲೇಬೇಕೆಂಬ ಹಂಬಲದಿಂದ ಬೇಟೆ ನಾಯಿಗಳನ್ನ ಸುತ್ತ ಬಿಟ್ಟುಕೊಂಡು ತಮ್ಮಲ್ಲಿದ್ದ ಉಪಕರಣಗಳ ಸಹಾಯದಿಂದ ಈ ಬಿಲ್ಲವನ್ನ ಅಗಿಯೋಕೆ ಆರಂಭಿಸ್ತಾರೆ. ಸತತ ಏಳು ದಿನಗಳ ಪ್ರಯತ್ನದಿಂದ ಅಗೆಯಲಾಗಿ ಏಳನೇ ದಿವಸ ಬೇಟೆಗಾರನೊಬ್ಬನಿಗೆ ಭೂಮಿಗೆ ಹಾಕಿದ ಉಪಕರಣದಿಂದ ಡಣ್ ಎಂಬ ಶಬ್ದ ಬೇಟೆಗಾರನ ಕಿವಿಗೆ ಬೀಳುತ್ತೆ. ಈ ಶಬ್ದವನ್ನ ಕೇಳಿ ಬೇಟೆಗಾರರು ಮೂರ್ಛೆ ಬಿದ್ದರಂತೆ. ಮೂರ್ಛೆಯಿಂದ ಹೊರಬಂದು ಆಶ್ಚರ್ಯ ಭಯಭೀತರಾಗಿ ಅಗೆದ ಜಾಗದಲ್ಲೇ ಸೂಕ್ಷ್ಮವಾಗಿ ಗಮನಿಸಿದಾಗ ಲಿಂಗಾಕಾರದ ಒಂದು ಉದ್ಭವ ಮೂರ್ತಿ ಅವರಿಗೆ ಗೋಚರಿಸುತ್ತೆ. ಚೈತ್ರ ಶುದ್ಧ ಪೌರ್ಣಿಮಾ ಚಿತ್ತಾ ನಕ್ಷತ್ರದ ಈ ಶುಭ ದಿನದಂದು ಅವತರಿಸಿದ ಈ ಉದ್ಭವ ಮೂರ್ತಿಯನ್ನ ಮುಂಭಾಗವು ಶ್ಯಾಮವರ್ಣದಿಂದ ಕೂಡಿದ್ದು ಹರಿಯ ರೂಪ, ಹಿಂಭಾಗವು ಅವಳ ರೂಪದಿಂದ ಕೂಡಿದ್ದು ಹರನ ರೂಪ ಅಂತ ಗುರುತಿಸಲಾಗುತ್ತೆ. ಹರಿಹರರ ಮೂರ್ತಿಯನ್ನ ಕಂಡಂತಹ ಬೇಟೆಗಾರರು ಭಕ್ತಿಭಾವದಿಂದ ನಮಸ್ಕಾರ ಮಾಡ್ತಾರೆ. ಈ ದೇವಾಲಯದಲ್ಲಿ ಮಾತೆ ಲಕ್ಷ್ಮೀ ದೇವಿಯಿಂದ ಅಪ್ಪಣೆಗಳು ಕೂಡ ನಡೆಯುತ್ತೆ. ಆಕೆ ಹೂಗಳ ಮೂಲಕ ನಮಗೆ ಸರಿದಾರಿಯನ್ನ ತೋರಿಸ್ತಾಳೆ. ಅಂದಿನಿಂದ ಈ ದೇವಾಲಯ ಒಂದು ಪುಣ್ಯಕ್ಷೇತ್ರವಾಗಿ ಪ್ರಸಿದ್ಧವಾಗಿದೆ. ಈ ದೇವಾಲಯದಲ್ಲಿ ಹುಣ್ಣಿಮೆಗಳನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಜೊತೆಗೆ ಪ್ರಸಾದ ವಿತರಣೆ ಕೂಡ ಇರುತ್ತೆ. ಈ ರೀತಿಯ ದೇವಾಲಯಗಳ ಪರಿಚಯನ ನಾನ್ ನಿಮ್ಗೆ ಮಾಡಿಸ್ತೀನಿ. ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಕೂಡ ಆಗಿ ಲೈಕ್ ಕೂಡ ಮಾಡಿ. ಧನ್ಯವಾದಗಳು.